ಹೇಳ್ತಿದ್ದೀನಿ, ಇವೆಲ್ಲ ಸರಿ ಇರೋದಿಲ್ಲ ಅಂತ ಹೇಳಿ ವರ್ತೂರ್ ಮತ್ತು ಪ್ರತಾಪ್ ಮಧ್ಯೆ ದೊಡ್ಡ ಜಗಳನೇ ಆಗ್ತದೆ. ಯಾಕೆ ಅಂತಂದರೆ ಇಲ್ಲಿ ತುಕಾಲಿಗೆ ಕಳಪೆ ಪಟ್ಟವನ್ನು ಕೂಡ ಕಟ್ತಾರೆ ಎಲ್ಲರೂ. ಅದರಲ್ಲಿ ಪ್ರತಾಪ್ ಕೂಡ ಒಂದು ಆಟವನ್ನು ಓಡೋದು ಹೇಳ್ತಾನೆ. ಈ ಯಾವುದೋ ಒಂದು ರೀಸನ್ ಕೊಟ್ಬಿಟ್ಟು ಪ್ರತಾಪ್ ಹೇಳ್ತಾನೆ, ಇವರು ಕಳಪೆ ಪಟ್ಟಕ್ಕೆ ಅರ್ಹರಾಗಿದ್ದಾರೆ ಅಂತಲೂ ಕೂಡ ಹೇಳ್ತಾನೆ. ಈ ಮಾತನ್ನು ಕೇಳಿದಂಥ ವರ್ತೂರ್ ಇದು ಕನ್ಫೆಷನ್ ರೂಮ್ಗೆ ಹೋಗ್ಬೇಕಾದ್ರೆ ಅಡ್ಡ ಬಂದ್ಬಿಟ್ಟು ಬಾತ್ರೂಮ್ ಹತ್ರ ಹೇಳ್ತಾನೆ, ಇವೆಲ್ಲ ಆಟಗಳು ಈ ಥರ ಆಡೋಕ್ಕೋಬೇಡ, ಒರಿಜಿನಲ್ ಗಂಡಸು ಆಟ ಆಡಬೇಕು. ಈ ಥರ ಸುಳ್ಳು ಸುಳ್ಳು ಹೇಳ್ಕೊಂಡು ಬೇಡದಿರೋ ಮಾತುಗಳನ್ನ ಹೇಳ್ಕೊಂಡು ಆತನಿಗೆ ಈ ಥರ ಮೋಸ ಮಾಡಿ ಹೇಳ್ತಿದ್ಯಲ್ಲ, ನಾಚಿಕೆ ಆಗಬೇಕು ನಿನಗೆ ಅಂತ ಹೇಳಿ ಹೇಳ್ತಿದ್ದಾನೆ. ಹಾಗಾದರೆ ಕಳಪೆ ಪಟ್ಟ ಬೇರೆಯವ್ರು ಕೊಟ್ಟಿದ್ದು ನಿಮಗೇನು ಅನಿಸ್ತಿಲ್ಲ, ನಾನು ಕೊಟ್ಟಿದ್ದು ಮಾತ್ರ ನಿಮಗೆ ಅನಿಸ್ತಿದ್ಯಾ ಅಂತ ಕೇಳಿದಾಗ, ಅವೆಲ್ಲ ನಿನಗೆ ಬೇಕಾಗಿಲ್ಲ, ಗೊತ್ತಾಯ್ತಲ್ಲ, ನೀನು ಸರಿಯಾದ ಕಾರಣ ಕೊಟ್ಟ, ನೀನು ಈ ಥರ ಆದರೆ ಎಲ್ಲರನ್ನೂ ಕಳ್ಕೊಳ್ತಾ ಹೋಗ್ತೀಯ, ಯಾರೂ ನಿನ್ನ ಹತ್ರಕ್ಕೆ ಬರೋದಿಲ್ಲ, ಈಗಾಗಲೇ ಎಲ್ಲರನ್ನೂ ಕಳ್ಕೊಂಡಿದ್ಯಾ ಕೂಡ, ಈಗ ಒಂಟಿಯಾಗಿದೆಯಾ, ಇನ್ನಷ್ಟು ಒಂಟಿ ಆಗ್ತೀಯಾ, ಹೇಳ್ತಾ ಇದ್ದೀನಿ ಅಂತ ಹೇಳಿ ವರ್ತೂರ್ ಸರಿಯಾಗಿ ಬೈದ್ಬಿಟ್ಟು ಹೋಗ್ತಿದ್ದಾನೆ ಪ್ರತಾಪ್ಗೆ. ಆದರೆ ಪ್ರತಾಪ್ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈತ ವಿನಯ್ ಮತ್ತು ನಮ್ರತ ಏನಕ್ಕೆ ಪಂತು ಹೋಗಿ ಜಗಳಾಡ್ತಿದ್ದಾನೆ ಪ್ರತಾಪ್ ಹತ್ರ ಅಂತ ಕೇಳಿದಾಗ, ಅದೇ ಸಂತುಗೆ ಕಳಪೆ ಪಟ್ಟ ಕೊಟ್ಟನಲ್ಲ ಆ ಮಾತಿಗೆ ಸರಿಯಾಗಿ ಉಗಿತಿದ್ದಾನೆ, ಉಗಿಸ್ಕೊಂತಿದ್ದಾನೆ ಅಂತೇಳಿ ನಮ್ರತ ನಗ್ತಾ ಕೂತಿದ್ದಾಳೆ.